ಅರೇ ಸೂಪರ್ಗೆ ಶಾಟಿಗೆ ಬಿತ್ತು ಗಿರ್ಜಿದ ಅಕ್ಕಾಗೆ, ಈಗ ಮಲ್ಲಿದ ಅಕ್ಕಾಗೆ ಬೀಳುತ್ತೆ. ಇಂಥ ಜಗಳ ನಂಗೆ ನೋಡಕ್ಕೆ ಅಂತಂದ್ರೆ ತುಂಬಾಗೆ ಇಷ್ಟ. ನೋಡಿ ನೋಡಿ, ಈಗ ಗಿರ್ಜಿದ ಅಕ್ಕ ಹೆಂಗೆ ಕೊಡ್ತಾಳೆ ಶಾಟಿಗೆ.
ನಮ್ಮ ಪಾರನ ಗೆಳತಿಯರು ಮನಿ ಕೆಲಸ ಎಲ್ಲ ಮುಗಿಸಿ ಒಬ್ಬೊಬ್ಬರ ಮೀಟಿಂಗಿಗೆ ಹಾಜರಾಗಕತ್ತಾರ್ರಿ. ಕೆಲಸ ಮುಗಿದ ಮೇಲೆ ಇರ್ತತಲ್ಲ ಅದ ಕುಚು ಕುಚು ಕಿವಿ ಕಡಿಯೋದು. ಮತ್ತ ಅವ್ರ ಕೆಲಸ ಅವ್ರು ಶುರು ಮಾಡಿದ ಮೇಲೆ ನಮ್ಮನ್ನ ಊರ್ ಬಸ್ ಸ್ಟ್ಯಾಂಡ್ನಾಗಿರೋ ಬೇನ್ ಕಟ್ಟಿನ ಕರಿಯಾಕತ್ತ. ನಾನು ಇನ್ನಲ್ಲಿ ಹೊಂಟ ಬಿಡ್ತಾನಿ. ಅಲ್ಲ, ಮತ್ತ ನಮ್ಮ Crazy Cartoon Comedy YouTube channel ಒಳಗೆ ಬರೋ ವಿಡಿಯೋಗಳ ಬಗ್ಗೆ ನಿಮ್ಗೇನ್ ಅನ್ಸಾಕತ್ತೈತಿ? ಕಮೆಂಟ್ ಬಾಕ್ಸ್ ಒಳಗಡೆ ಕಮೆಂಟ್ ಮಾಡ್ರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಕತ್ತಿದ್ವು ಅಂತಂದ್ರ ಲೈಕ್ ಮಾಡ್ರಿ, ನಿಮ್ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಫಸ್ಟ್ ಟೈಮ್ ನೀವೇನಾರ ನಮ್ಮ ಚಾನಲ್ ವಿಡಿಯೋ ನೋಡಾಕತ್ತಿದ್ರಿ ಅಂತಂದ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರ್ಯಾಕ್ ಹೋಗ್ಬ್ಯಾಡ್ರಿ. ಬರ್ರಿ ಬರ್ರಿ, ನನ್ನ ಹೋಗೋನ್ ಬರ್ರಿ ನಾ.
ಅಲ್ಲ, ಈ ಹಡ್ಬಿಟ್ಟರು ಅಲ್ಲ ಸಂಘದ ಲೆಕ್ಕ ತಪ್ಪಾಗೈತಿ, ಕಡಿಮೆ ಬಡ್ಡಿ ಬಂದೈತಿ ಅಂತ ಹೇಳಿ ಹಂಗ ಬಂಬರ ಹೊಯ್ಕೊಂಡ್ರು. ಇವ್ರ ಮಾತು ಕಟ್ಕೊಂಡು ನಾನು ಸಂಘದ ಲೆಕ್ಕನ 40 ಸಾರಿ ಮಾಡಿದೆ ನೋಡ್ರಿ. ಮಾಡಿ ಮಾಡಿ ಕಣ್ಣಿಗೆ ಚಸ್ಮಾ ಬಂತು ಹೊರತಾಗಿ ನನ್ನ ಸಂಘದ ಲೆಕ್ಕ ತಪ್ಪಾಗಕ್ರ ಹೆಂಗ ಸಾಧ್ಯ ಐತ್ರಿ? ಎಲ್ಲಾನು ಸರಿನೇ ಇತ್ತು. ಅದಕ್ಕಂತ ಹೇಳಿ ಇವೆಲ್ಲರಿಗೂ ಜೆರಾಕ್ಸ್ ಕೊಟ್ರಾತಂತ ಹೇಳಿ ಜೆರಾಕ್ಸ್ ಮಾಡಿಸಿಟ್ಟೇನಿ. ಬರ್ಲಿ ಹಡಿಬಿಟ್ಟರು ಒಬ್ಬೊಬ್ರೆ, ಅಷ್ಟ್ರು ಒಂದೊಂದು ಜೆರಾಕ್ಸ್ ಹಾಳಿ ಕೊಟ್ಟು ಕಳಿಸ್ತೇನೆ. ಹೊಳ್ಳ ಮುಳ್ಳ ಲೆಕ್ಕ ಮಾಡಿ ಅವ್ರಿಗೆ ನಾಳೆ ಚಸ್ಮಾ ಬಂತಂತಂದ್ರ ಗೊತ್ತಾಕತಿ. ಬರ್ಲಿ ಬರ್ಲಿ. ಬಂದೇ ಬಿಟ್ರಲ್ಲ. ಬಾರ ಬಾರ ಗಿರ್ಜಕ್ಕ, ಬಾರ ಮಲ್ಲಕ್ಕ, ಬಾರ ಶರಕ, ಕುಂದಿರ್ ಬರ್ರಿ ಈ ಕಡೆ. parakka, ಇದೇನು ಇಷ್ಟಕ್ಕೊಂದು ಜೆರಾಕ್ಸ್ ಹಾಳಿ ಇಟ್ಕೊಂಡಿಯಲ್ಲ? ಮತ್ತೇನಾರ ಹೊಸ ಸಂಘ ಮಾಡಾಕತ್ತೀಯ ಏನ? ನೀ ನಮ್ಮನ್ನು ಸೇರಿಸ್ಕೋಬೇಕು ಬಿಡವ. ಹಾ ಹಾ, ಮಾಡಕ ಬ್ಯಾರೆ ಕೆಲಸ ಇಲ್ಲ ನೋಡ್ ನನಗ. ಸಂಘ ಮಾಡ್ಕೊಂತ ಕುಂತ್ ಬಿಡ್ತಾನಿ. ಈ ಒಂದ್ ಸಂಘ ಮಾಡಿ ನಿಮ್ ಕಡೆ ಅನಸ್ಕೊಂಡಿದ್ದ ಸಾಕಾಗೈತಿ. ಅದೇನ ಮೊನ್ನೆ ಅರ್ಬಿ ಒಗ್ಯಾಕ ಹೋದಾಗ ಅನ್ನಕತ್ತಿದ್ರಿ ಅಂತಲ್ಲೇವ, parakka ಕಡಿಮೆ ಬಡ್ಡಿ ಕೊಟ್ಟಾಳ, ತಾನು ಜಾಸ್ತಿ ತಗೊಂಡಾಳ, ಕಳ್ಳ ಲೆಕ್ಕ ಮಾಡ್ಯಾಳ ಅಂತ ಹೇಳಿ. ನೋಡಿಲೆ, ಇನ್ನು 1 ರೂಪಾಯಿ ನಂದ ಕಳ್ಕೊಂತಾನೆ ಹೊರತಾಗಿ ನಿಮ್ದು ತಿನ್ನಕ್ಕೆಲ್ಲ ನಾನು. ಎಲ್ಲೇ ಕಳ್ಳ ಲೆಕ್ಕ ಆಗೈತಿ ನೋಡ್ರಿ. ಜೆರಾಕ್ಸ್ ಎಲ್ಲಾ ಬುಕ್ಕಿಂದು ಮಾಡಿಸಿಟ್ಟಾನಿ, ಮತ್ತ ಬಡ್ಡಿ ಲೆಕ್ಕದ್ದು ಜೆರಾಕ್ಸ್ ಮಾಡಿಸಿಟ್ಟಾನಿ. ತಗೊಂಡ್ ಹೋಗಿ ಮನ್ಯಾಗ ಕುಂತು ನೀಟಾಗ ನೋಡ್ಕೊರಿ. ಎಲ್ಲಾರ ತಿಳಿಲಿಲ್ಲ ಅಂತಂದ್ರ ನಿಮ್ದು ಒಗ್ಯಾಣಕ್ ಹೋದಾಗ ಮೀಟಿಂಗ್ ಇರ್ತೈತಲ್ಲ, ಅಲ್ಲಿ ತಗೊಂಡ್ ಹೋಗಿ ಒಂದ್ಸಾರಿ ಪೂರ ಡಿಸ್ಕಷನ್ ಮಾಡ್ರಿ. ಆಮೇಲೆ ಎಲ್ಲಾರ ತಪ್ಪಾಗಿತ್ತು ಅಂತಂದ್ರ ತಗೊಂಬರ್ರಿ. ನಾ ತಿಂದಿದ್ದೆ ಅಂತಂದ್ರ ಅದ್ರ 10 ಪಟ್ಟು 10 ಪಟ್ಟು ಹಾಕಿ ನಿಮ್ಗ ಕೊಡ್ತಾನೆ ಅಂತ. ಯಾ ಬಿಡಾಡೆ parakka ಆಕಿ ಅಂದಕಿ? 10-20 ರೂಪಾಯಿ ಉಳಿದ್ರೆ ನಮ್ಮ ಅನುಕೂಲಕ್ಕೆ ಆಕತಿ ಅಂತ ಹೇಳಿ ನೀನು ಸಂಘ ಮಾಡಿದಿ. ಅದನ್ನ ಯೋಚನೆ ಮಾಡೋದ್ ಬಿಟ್ಟು ಕಡಿಮೆ ಬಡ್ಡಿ ಕೊಟ್ಟಾಳ, ಕಳ್ಳ ಲೆಕ್ಕ ಮಾಡ್ಯಾಳ ಅಂತ ಹೇಳಿ ಯಾವ್ಯಾಕೆ ಅಂದಕಿ? 10 ರೂಪಾಯಿ ದುಡಿಸಿ ಕೊಡೋದಿಲ್ಲ ಹರಾಮಿದ, ಬಡ್ಡಿ ತಿನ್ಕೊಂತ ಹೋಗ್ತಿರ್ತಾಳ ಅಂತಾದ ಏನ್ ಮಾತಾಡ್ತಾಳಕಿ? ಹೆಸರು ಹೇಳಿಲ್ಲಕಿದು. ಆಕಿನ ಹಂಗ ತುರ್ಬ ತುರ್ಬ ಹಿಡಿದು ಹೊರಗೆ ಎಳ್ಕೊಂಡ್ ಬರ್ತಾನೆ. ಅಲ್ಲ, ನಿನಗ್ ಮಾತಾಡ್ಯಾಳ ಅಂತಂದ್ರ ದೇವರ ಮೆಚ್ಚಾರನ parakka. ಲೇ ಲೇ.
ಲೇ ಮಲ್ಲವ್ವ, ಬಾಯಿ ಬಿಗಿ ಹಿಡಿದು ಮಾತಾಡು. ಹರಾಮಿದು ಬಡ್ಡಿ ತಿನ್ನಾಕತ್ತೀವಿ ಅಂತ ಅನ್ನಕ್ ಹೋಗ್ಬೇಡ. ಹೌದು, ನಂಗ ಸಂಘದಾಗ ಉಳಿತಾಯ ಕಟ್ಟಿರ್ತೇವಿ, ಅದನ್ನ ದುಡ್ಸಿರ್ತಾರ. ಅದರ ರೊಕ್ಕ ನಾವು ಬಡ್ಡಿ ತಗೊಂಡ್ ಹೋದ್ರ ಹರಾಮಿದು ತಿನ್ನಂಗ ಹೆಂಗಾಕತಿ? ಬಾಯಿ ಬಿಗಿ ಹಿಡಿದು ಮಾತಾಡು. ಯಾರಿಗೆ ಮಾತಾಡಕತ್ತೀನಿ, ಏನ್ ಮಾತಾಡಕತ್ತೀನಿ, ಎಲ್ಲಿ ಮಾತಾಡಕತ್ತೀನಿ ಅನ್ನೋದು ತಲೆ ಆಗಿರ್ಲಿ ಒಂದೀಟು. ಅಲ್ಲ ಗಿರ್ಜಿ, ನಿನಗೆ ಎಷ್ಟು ಜಲ್ದಿ ಸಿಟ್ಟು ಬಂತಲ್ಲ? ಕುಂಬಳಕಾಯಿ ಕಳ್ಳ ಅಂತಂದ್ರ ನೀ ಯಾಕೆ ಭುಜ ಮುಟ್ಕೊಂಡು ನೋಡ್ಕೊಂತೀದಿ? ಅಲ್ಲ, parakkaಗ ಹಂಗ ಮಾತಾಡಿದ್ದು ಸರಿ ಏನ? ನಾನು ನೋಡಿಲೆ, ನೀನು ಹರಾಮಿ ಬಡ್ಡಿ ತಿಂದಿ ಅಂತ ಹೇಳಿಲ್ಲ. ಯಾರು ತಿಂದಾರಲ್ಲ ಅವ್ರಿಗೆ ಹತ್ತತಿ ಬಿಡು, ನೀ ಯಾಕೆ ಹಚ್ಕೊಳಕ್ ಹೊಕ್ಕಿದಿ? ಮತ್ತ parakkaಗ ತಪ್ಪು ಲೆಕ್ಕ ಮಾಡ್ಯಾಳ, ಕಡಿಮೆ ಬಡ್ಡಿ ಕೊಟ್ಟಾಳ ಅಂತ ಹೇಳಿ ಮಾತಾಡಿದ್ರ ಎಷ್ಟರ ಮಟ್ಟಿಗೆ ಸರಿ ಇದು? ಅರ್ಬಿ ಒಗ್ಯಾಕ ಹೋದಾಗ ತಮ್ಮ ಮನ್ತನ ಬಾಳೆದು ಏನಾರ ಮಾತಾಡ್ಕೋಬೇಕು. ಅದನ್ ಬಿಟ್ಟು ಸಂಘದ ಬಗ್ಗೆ ಮಾತಾಡಿದ್ರ ಈಗ ಆಕಿ ನಾಳೆ parakka ಅಂತಾಳ, ಒಲ್ಲೇವ ಹಿಂದ ಅನಸ್ಕೊಳಕ್ ಎಲ್ಲಿ ಹೋಗ್ಲಿ, ಸಂಘ ಮುಚ್ಚಿ ಬಿಡ್ತೇನೆ ಅಂತಂದ್ರ ನಾವು 10-20 ರೂಪಾಯಿ ಕೂಡಿಟ್ಟು ಮುಂದ ಮಗಳ ಭವಿಷ್ಯಕ್ಕ ಆಕತಿ ಅಂತ ಹೇಳಿ ವಿಚಾರ ಮಾಡ್ಬೇಕು ನಾನು. ಅದಕ್ಕೂ ಕಲ್ಲು ಹಾಕಕ್ಕ ಯೋಚನೆ ಮಾಡಾಕತ್ಯಾರಲ್ಲ, ಮತ್ತ ನನಗೆ ಬೇಜಾರಾಗಂಗಿಲ್ಲ. parakka ಹಂಗಂದಿದ್ಕ ಸಿಟ್ಟು ಬಂತು, ಅದಕ್ಕೆ ನಾ ಮಾತಾಡಕತ್ತೀನಿ ನೋಡು. ಅಯ್ಯ ಮಲ್ಲಕ್ಕರ, ಗಿರ್ಜಕ್ಕರ, ಯಾಕೆ ಜಗಳ ಮಾಡಾಕತ್ತೀರಿ? ಸಂಘ ಅಂತಂದ ಮೇಲೆ 10-20 ಮಂದಿ ಇರ್ತೇವಿ. ಒಬ್ಬೊಬ್ರದ್ದು ಅಭಿಪ್ರಾಯ ಒಂದೊಂದ್ ತರ ಇರ್ತತಿ. ಹಂಗ ಆಡ್ಕೊಳ್ಳೋರು ಹಿಂದಿದ್ದೇ ಇರ್ತಾರ, ಆಡ್ಕೊಳ್ಳೋ ಸಂಬಂಧ ಅವರು ಹಿಂದಿರ್ತಾರ, ಮುಂದೆ ಹೆಂಗ್ ಬರ್ತಾರ? ನಾವು ಊರಾಗ ನೋಡಿದ್ರ ನಮ್ದು ಒಳ್ಳೆ ಸಂಘ ಅಂತ ಹೇಳಿ ಹೆಸರಾಗೈತಿ. ಈಗ ನೋಡು, ಇಂಥ ಸಂಘದಾಗ ಜಗಳ ಮಾಡಿದ್ರು ಹೆಂಗಸರು ಅಂತ ಹೇಳಿ ಊರ್ ತುಂಬಾ ವೈನ್ ಆಗೋದ್ ಬ್ಯಾಡ್ರಿ. ಹೋಗ್ಲಿ ಬಿಡ್ರಿ. ಒಂದ್ ಮಾತು ಬಂದೈತಿ, ಒಂದ್ ಮಾತು ಹೋಗೈತಿ ಅಂತ ಅನ್ಕೊಂಡು ಸುಮ್ನೆ ಆಗ್ಬಿಡ್ರಿ. ಗಿರ್ಜಕ್ಕರ, ಯಾಕೆ ಬೆಳೆಸ್ತೀರಿ? ಸುಮ್ನೆ ಆಗ್ರಿ. ಮಲ್ಲಕ್ಕರ, ನೀವು ಸುಮ್ನೆ ಆಗ್ರಿ. ಅಷ್ಟಕ್ಕೂ ನೀವಿಬ್ರು ಯಾಕೆ ಜಗಳ ಮಾಡ್ತೀರಿ? ಯಾರ್ ತಿಂದಿರ್ತಾರಲ್ಲ ಅವ್ರಿಗೆ ಹತ್ತೆ ಹತ್ತತಿ, ಸುಮ್ನೆ ಆಗ್ಬಿಡ್ರಿ. ಅಲ್ಲ ಶರಕ, ಈ ಮಲ್ಲವ್ವ ಹರಾಮಿ ದುಡ್ಡು ತಿಂತಾರ ಅಂತ ಹೆಂಗಂತಂದ್ಲು ಹೇಳ್ ನೋಡೋಣ. ಅಲ್ಲ, ನನಗಂತೂ ಬಡ್ಡಿ ಹೊರಗೆ ದುಡ್ಸಕ್ ಆಗಂಗಿಲ್ಲ. ನಮ್ಗ ಹೋಗಿ ದುಡಿಸು ಅಂತ ಹೇಳಿದ್ರ ನಾವು ಹೊರಗ ಚಾಲಾಕಿನೂ ಇಲ್ವಾ. ಹೋಗಿ ಅವಂಗರ ಯಾವಕ್ಕೆ ರೊಕ್ಕ ಕೊಟ್ಟೆ ಅಂತ ತಿಳ್ಕೊ, ಅವ್ರು ಹಾಕೊಂಡತ್ತಾಗ ಹೋಗ್ಬಿಟ್ರು ಅಂತಂದ್ರ ಮನ್ಯಾಗ ಆಮೇಲೆ ಗಂಡುಗಳ ಕಡೆಯಿಂದ ಕೆರು ಕೆರುಲಿ ಹೊಡ್ಸ್ಕೊಳ್ಳೋಣ ಏನ? ಹಿಂಗಾಗಿ ನಾವು ಸಂಘ ಮಾಡೋ ಮುಂದೆ ಏನ್ ಹೇಳಿದ್ವಿ parakkaಗ? ನೋಡ್ parakka, ನಮಗ ಬಡ್ಡಿ ರೊಕ್ಕ ಬೇಡ, ದುಡ್ಸೋದ್ ಬೇಡ, ಏನು ಬೇಡ, ನಮ್ಮ ರೊಕ್ಕ ನಿನ್ ಕಡೆ ಉಳಿತಾಯ ಹಾಕೊಂತ ಹೋಗ್ಲಿ. 10-20 ರೂಪಾಯಿ ಗಂಡಗ ಅತ್ತಿಗೆ ಗೊತ್ತಿಲ್ಲಾರ್ದಂಗ ನಿನ್ ಕಡೆ ಕೊಟ್ಟಿರ್ತೇವ, ಅನು ಆಪತ್ ಬಂದಾಗ ಎದಕ್ಕರ ಆಗಿ ಆಕತಿ ಅಂತ ಹೇಳಿ ಸಂಘ ಮಾಡಿದ್ದು. ಈಗ ದುಡ್ಸಂಗ ರೊಕ್ಕ ದುಡಿಸಿ, ಅಯ್ಯ ದುಡ್ಸಿ ಯಾವಕ್ಕೆ 10 ರೂಪಾಯಿ ದುಡ್ಸಂಗಿಲ್ಲ, ಹರಾಮಿ ತಿಂತಾರ ಅಂತ ಹೇಳಿ ಈಕಿ ಹೆಂಗ ಮಾತಾಡ್ತಾಳ ನಮಗ? ಹೌದಿಲ್ಲ? ಅದಕ್ಕೆ ನಾ ಕೇಳಾಕತ್ತೀನಿ. ಹೌದು, ನಮ್ಮ ರೊಕ್ಕನ ನೀವು ದುಡ್ಸಿರಿ, ದುಡ್ಸಿದ ರೊಕ್ಕನ ನಮಗ್ ಕೊಟ್ಟಿರಿ, ತಪ್ಪೇನೈತಿ? ನಿಮ್ಮ ರೊಕ್ಕ ಏನಾರ ದುಡಿಸಿ ನೀವ್ ಏನಾರ ಬಡ್ಡಿ ನಮ್ಮ ರೊಕ್ಕ ಕೊಡಕತ್ತೀರನು? ಇಲ್ಲ, ಮತ್ ಹರಾಮಿದ್ ಹೆಂಗಂತಾರ ಅವ್ರು? ತಾನೇನಾರ ಸಂಘದ ರೊಕ್ಕನ 1 ರೂಪಾಯಿದಂಗ ಬಡ್ಡಿ ತಗೊಂಡು ಹೊರಗೆ 4-5 ರೂಪಾಯಿದಂಗ ದುಡಿಸಿದ್ದಾಳ, ಅದನ್ನ ಹರಾಮಿ ತಿಂದಿರ್ತಾಳಲ್ಲ ನಮ್ಮ ರೊಕ್ಕದ ಬಡ್ಡಿನ. ಅದಕ್ಕ ಅಂದಾನೆ ಏನ್ ಮಾಡ್ಯಾಳ? ಅದಕ್ಕ ಹರಾಮಿದು ಹರಾಮಿದು ಅಂತ ಹೇಳಿ ಅನ್ನಾಕತ್ತಾಳ. ಏನಂದಿ ಗಿರ್ಜಿ? ಹರಾಮಿದು ನಿನ್ ರೊಕ್ಕನ ನಾನು 4 ರೂಪಾಯಿದಂಗ ದುಡಿಸಿ ಬಡ್ಡಿ ತಿನ್ನಾಕ ಹೋಗಲೇ? ಹೋಗ ಹೋಗ, ನನಗ ನನ್ನ ಗಂಡ ಬಂಗಾರದಂಗ ದುಡಿದು ತಂದು ತಿನ್ನಿಸ್ತಾನ. ನಾ ಹರಾಮಿದು ಯಾ ಹದ್ರಿಗಿತ್ತಿದ್ದು ತಿನ್ನಂಗಿಲ್ಲ. ನಾನ ದುಡ್ಕೊಂಡು ತಿನ್ನಷ್ಟು ಕೆಪಾಸಿಟಿ ನನಗ ಐತಿ. ನೀ ನೋಡಿಲೆ, ಹರಾಮಿದು ತಿಂದನಿ ಅಂತೇಳಿ ಇನ್ನೊಂದು ಮಾತು ನಿನ್ನ ಬಾಯಾಗ ಬಂತಂದ್ರ ನೋಡಿಲೆ, ನಾಲ್ಗಿ ನಾಲ್ಗಿನ ಕತ್ತರಿಸಿ ನಾಯಿ ಮರಿ ಹಾಕಿ ಬಿಡ್ತಾನಿ. ಬಂದಾಳಿಲ್ಲ ಬಿಡಾಡಿ ಹರಾಮಿ ತಿಂದನಿ ಅಂತ ಹೇಳಾಕ.
ಅರೇ ಸೂಪರ್ಗೆ ಶಾಟಿಗೆ ಬಿತ್ತು ಗಿರ್ಜಿದ ಅಕ್ಕಗೆ, ಈಗ ಮಲ್ಲಿದ ಅಕ್ಕಗೆ ಬೀಳುತ್ತೆ. ಇಂಥ ಜಗಳ ನಿಮ್ಗೆ ನೋಡಕ್ಕೆ ಅಂತಂದ್ರೆ ತುಂಬಾನೇ ಇಷ್ಟ. ನೋಡಿ ನೋಡಿ, ಈಗ ಗಿರ್ಜಿದ ಅಕ್ಕ ಹೆಂಗೆ ಕೊಡ್ತಾಳೆ ಶಾಟಿಗೆ. ಅಯ್ಯ, ತಿಂದಿಲ್ಲ ಅಂತಂದಕಿ ಬಾಯಾಗ ಹರಾಮಿ ತಿಂದಿರಿ ಅಂತ ಹೇಳಿ ಮಂದಿ ಮಾತಾಡಕತ್ತಿದ್ದಲ್ಲ, ಅವ್ರೇನ ತಿಂದಿದ್ದೆ ನೀ ನೋಡಾಕ್ ಬಂದಿದ್ದೇನ? ಹಾ, parakka ಎಂತ ಚಂದಾಗ ಸಂಘದ ಓಟ್ ಲೆಕ್ಕ ಮಾಡಿ ಲೆಕ್ಕ ನೋಡೋಣ ಬರ್ರಿ ಅಂತ ಕರೆದ್ರೆ ನಿನಗೇನ್ ಕಡಿಯಾಕತ್ತಿತ್ತು? ಅಲ್ಲ, ಆಕಿ ಲೆಕ್ಕ ಸರಿ ಮಾಡಿರ್ತಾಳ, ನಾವ್ ಅದನ್ನ ಒಪ್ಕೊಂಡ ಒಪ್ಕೊಂಡೇವಿ. ನಾವ್ ಯಾವತ್ತರ ಪಾರಕ್ಕನ್ ಜೊತೆ ಜಗಳ ಮಾಡೇವಿನ? ಇಲ್ಲೇ ನಮಗ ನೀನು ಬೆನ್ನಿ ಹಚ್ಚಿ ಮಾತಾಡಿ ನೀ ಚಲೋದಕ್ಕೆ ಆಗ್ಬೇಕು, ಒಟ್ಟ ನಮ್ಮನ್ನ ಕೆಟ್ಟಕ್ ಮಾಡಕ್ ನೋಡು. ಹಾ ಹಾ, ಹಿಂಗಾಗ್ಲಿ ಸಂಘ ಚಲೋನ ಹೊಂಟಿತ್ತಲ್ಲ, ಯಾವಾಗ ಬೆನ್ಲೆಪ್ಸಿನಿ ಅಂತ ಹೇಳಿ ಕಾಯಕತ್ತಿದ್ದಿ. ಇಷ್ಟು ಎಲ್ಲ ನೀರು ಬಿಟ್ಟ ಬಿಟ್ಟೆನ ನೋಡಿಲಿ. ನೀ ಅಂದ ಮಾತ್ರಕ್ಕ ನಂಬದಿನ ಸಂಘ ಮುಚ್ಚೋಗಂಗಿಲ್ಲ. ನಾವು ಹೊಳ್ಳಿ ಸಂಘದಾಗ ಮಾಡೇ ಮಾಡ್ತೀವಿ, ಎಲ್ಲ ಚಲೋತ್ನಾಗ ಲೆಕ್ಕನು ಮಾಡ್ಕೊಂಡು ಹೋಗ್ತೀವಿ. ಬಂದಾಳಿಲಿ, ನೀ ಅಂದಿಲ್ಲ ಅಂತಂದ್ರ ಇನ್ನೊಬ್ಬಕಿಗೆ ಅನ್ನಕ್ಕೆ ಹೋಗ್ಬೇಡ, ತಿಳಿತನಿಲ್ಲ? ಬಿಡಾಡಿ ತಂದ. ಏ ಏ ಏ ಮಲ್ಲವ್ವ, ಗಿರ್ಜವ್ವ, ಏನ್ ಮಾಡಾಕತ್ತೀರ್ ನೀವು? ಆ ಕಂಡರ ಮನಿ ಮಗಲ್ದಾಗ ಬಂದು ಜಡಿ ಜಡಿ ಹಿಡ್ಕೊಂಡು ಜಗಳ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಆಕತಿ? ನಾ ನಿಮ್ಮನ್ನ ಎದಕ್ಕೆ ಜಗಳ ಮಾಡಕ್ ಕರ್ದ ನೀನ? ನನಗೇನು ಬೇಜಾರಿಲ್ಲ, ಹೋಲ್ ಬಿಡು. ಅಂದಕಿ ಅಲ್ಲೇ ಅನ್ಕೊಂತ ಹಿಂದ ಕಟ್ಟಿ ಮೇಲೆ ಕುಂತಿರ್ತಾಳ ಅಂತ ಹೇಳಿ ನಾನು ನಿಮಗ ಒಟ್ಟ ಸರಿ ಆಗ್ಬೇಕಂತ ಹೇಳಿ ಲೆಕ್ಕ ನೋಡ್ಬರ್ರಿ ಅಂತ ಕೇಳ್ ಕರೆದ್ರ ನೀವಿಬ್ರು ಹಿಂಗೇನಾ ಈ ಪರಿ ಜಗಳ ಆಡಕತ್ತೀರಿ? ಬಿಡ್ತೀರಾ ಏನಂತೀರಿ? ಅರೆ ಪರಿದು ಅಕ್ಕ, ನೀವು ಏನಕ್ಕೆ ಅವ್ರದ್ದು ಜಗಳಗೆ ಬಿಡಿಸ್ತಾ ಇದ್ದೀರಾ? ಬಿಡಿ. ಅವ್ರದ್ದು ಜಗಳಗೆ ನೋಡಕ್ಕೆ ನನ್ಗೆ ಮಸ್ತಿಗೆ ಮಸ್ತಿಗೆ ಕಾಮಿಡಿಗೆ ಆಗ್ತಾ ಇದೆ. ಮಾಡ್ಲಿ ಮಾಡ್ಲಿ, ಅವ್ರು ಇನ್ನೂ ಸ್ವಲ್ಪ ಜಗಳಗೆ ಮಾಡ್ಲಿ, ಆಮೇಲೆ ಅವರಿಬ್ರಿಗೆ ಸರಿಗೆ ಹೋಗ್ತಾರೆ. ನೀವು ಬಿಡಿಸ್ಲಿಕ್ಕೆ ಹೋಗ್ಬೇಡಿ, ಸುಮ್ಗೆ ಇರಿ. ನೋಡಿದ್ರಿನ, ಸಮಾಜದೊಳಗೆ ಹಿಂಗರಿ, ಯಾರಿಗಾರ ಇಬ್ಬರ ನಡುವ ಜಗಳ ಆಗಾಕತ್ತಿತ್ತು ಅಂತಂದ್ರ ಆ ಜಗಳದಿಂದ ತಮಗೇನ್ ಲಾಭ ಅಂತ ಹೇಳಿ ವಿಚಾರ ಮಾಡ್ತಾರ ಹೊರತಾಗಿ ಜಗಳ ಬಿಡಿಸ್ಬೇಕು ಅನ್ನೋ ಬುದ್ಧಿ ಯಾರಿಗೂ ಇರೋದಿನೇ ಇಲ್ಲ. ಹಾ, ಮತ್ತೆ ನಮ್ಮ ವಿಡಿಯೋ ನೋಡಿದ್ರಲ್ಲ, ಇನ್ಯಾಕ್ ತಡ? ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ರಿ. ಚಾನಲ್ ಹೊಸದಾಗಿ ನೋಡಾಕತ್ತಿದ್ರಿ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಧನ್ಯವಾದಗಳೊಂದಿಗೆ ನಿಮ್ಮ Crazy Cartoon Comedy YouTube channel.